ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. Welcome back to Saptami Shekhar vlogs and recipe. ಇವತ್ತಿನ ಲಾಗ ಹೆಂಗೈತಂತೆ ನೋಡ್ಕೊಂಬರೋಣ್ರಿ. ಮತ್ತು ಏನು ಅಡುಗೆ ಐತೆ ಕೂಡ ನಿಮಗೆ ತೋರಿಸ್ತಾನೆ ನೋಡ್ರಿ.
ಫಂಕ್ಷನ್ ಹೋಗಕ್ಕಿಂತ ಬ್ಯಾಗ್ ತೊಗೊಂಡ್ಕಾರ ಯಾರ ನಿನ್ನ ಬೇರೆ ಬ್ಯಾಗ್ ಕೊಡ್ತಾನೆ, ಒಂದು ವಾಟರ್ ಬಾಟ್ಲ್ ಕೊಡ್ತಾನೆ, ಹಿಡ್ಕೊಂತೆ. ಹಾಂ, ಈ ಬ್ಯಾಗ್ ತೆಗೆದಿಡು. ಸ್ಕೂಲಿಗೆ ಹೋಗುವಾಗ ಅಷ್ಟೇ ಈ ಬ್ಯಾಗ್ ನೆನ್ಪಿಟ್ಕೋ. ಹ್ಞೂ ಹ್ಞೂ.
ನಮಸ್ಕಾರ ರೀ. ಇಲ್ಲಿಂದ ನೋಡ್ರಿ ಲಾಗ್ ಸ್ಟಾರ್ಟ್ ಮಾಡತ್ತಾನೆ. ಈಗ ಬೆಳಗ್ಗೆ ಎದ್ದುಗಳೇ ರೀ ಒಂದು ಏನಂದ್ರೆ ರೊಟೇಷನ್ ಜಾಸ್ತಿ ಹೆಣ್ಮಕ್ಳಿಗೆ ನೋಡ್ರಿ, ಅಡುಗೆ ಆತಂದ್ರೆ ಎಲ್ಲ ಕೆಲಸ ಆದಂಗೆ ಆಗಿಬಿಡ್ತೈತಿ. ಅದೇ ರೀತಿ ಈಗ ಬೆಳಗಿನ ಟೈಮಿಗೆ ಏನೇನು ಅಡುಗೆ ಮಾಡತ್ತಾನ ನೋಡ್ರಿ. ಒಣಕ್ಕೆ ನಾನು ಬೀನ್ಸ್ ಹುರಿದಿಟ್ಟು ಹುಣ್ಸೆ ನೆನೆ ಹಾಕಿ ಕೊಬ್ಬರಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಎಲ್ಲ ಹೆಂಚಿಟ್ಕೊಂಡನು. ಯಾಕಂತಂದ್ರೆ ನಾನಿಲ್ಲೇ ಉಪ್ಪಿಟ್ಟು ನಾಷ್ಟ ಮಾಡ್ಕೊಂತಂದ್ರೆ ನಾಷ್ಟಾಕ್ಕೆ ರೆಡಿ ಎಲ್ಲ ಮಾಡಿಟ್ಟ. ಉಳ್ಕಿದ್ದೇನಂತಂದ್ರೆ ಸಾಂಬಾರು ಪಲ್ಯ ಎಲ್ಲ ಮಾಡಿಟ್ಕೊಂಡ್ರೆ ಕ್ಲೀನಿಂಗ್ ಮಾಡಿ ಎಲ್ಲ ಬಾಂಡೆ ಮತ್ತೊಮ್ಮೆ ಕಸ, ಬೆಳಗ್ಗೆ ಎದ್ಗೊಮ್ಮೆ ಕಸ ಹೊಡೆದಿರ್ತೈತೆ ರೀ, ಮತ್ತೊಮ್ಮೆ ಎಲ್ಲ ಕಸ ಹೊಡೆದ ಅಂದ್ರೆ ನಾಷ್ಟ ಆದ್ಮೇಲೆ ಎಲ್ಲ ಕಸ ಹೊಡೆದ ಒರ್ಸಿರ ಮನೆ ಕ್ಲೀನ್ ಇರ್ತೈತಿ. ಇಲ್ಲಿಕಂದ್ರೆ ಬೆಳಗ್ಗೆ ಎದ್ದು ಒಮ್ಮೆ ಹೊಡೆದು ಅಂದ್ರೆ ಮನೆ ಎಲ್ಲ ಹರಿವೆ ಮತ್ತು ಹಂಗೆ ಇರ್ತೈತಿ. ಈಕಿ ನಮ್ಮ ಬೇಬಿ ಸ್ಕೂಲಿಗೆ ಹೋದ ನಂತರ ನಾ ಮತ್ತೊಮ್ಮೆ ಕ್ಲೀನಿಂಗ್ ಮಾಡ್ತಾನೆ ನೋಡಿರಿ. ಹಂಗಂದ್ರೆ ಇವತ್ತಿನ ನಾಷ್ಟಕ್ಕೆ ಮೊನ್ನೆ ಯಾಕಂತಂದ್ರೆ ಅವಲಕ್ಕಿ ಆಗಿತ್ತು ನಿನ್ನೆ, ಅದಕ್ಕಾಗಿ ಇವತ್ತು ಉಪ್ಪಿಟ್ಟು ಮಾಡತ್ತಾನ ನೋಡಿರಿ. ಉಪ್ಪಿಟ್ಟು ನಾವು ಇಲ್ಲೇ ಬನ್ಸಿ ರವೆ ಯೂಸ್ ಮಾಡ್ತೇವಲ್ಲ ರೀ. ಇದಕ್ಕೆ 1 ಕಪ್ ರವೆಗೆ 3 ಕಪ್ ನೀರು ಹಾಕಿರ ಅಗದಿ ಮಸ್ತ್ ಪರ್ಫೆಕ್ಟ್ ಆಗಿಬಿಡ್ತೈತಿ. ನನಗೆ ಇನ್ನಾರು ಅಜ್ವಾನ್ಸ್ ಹಾಕಕ್ಕೆ ಒಟ್ಟು ಗೊತ್ತಾಗೋಲ್ಲ. ನಾ ಏನು ಮಾಡ್ತೇನೆ ಅಂದ್ರೆ ಉಪ್ಪಿಟ್ಟು ಒಂದು ಬೌಲಿ ತೊಗೋತಾನು, ಅದ್ರ ಸೇಮ ಅಂದ್ರೆ ಅದು ಏನು ಬೌಲ್ ಐತಲ್ಲ ಅದ್ರಲ್ಲೇನ ನಾ 3 ವಾಟೆ ನೀರು ಹಾಕಿಬಿಡ್ತಾನು. ಮತ್ತು ಉಪ್ಪಿಟ್ಟಂತೂ ಮಸ್ತ್ ಉದುರು ಉದುರಾಗಿ ಬರ್ತೈತಿ. ಅಗದಿ ಉದುರು ಆಗೋಲ್ಲ, ಅಗದಿ ಮೆತ್ತಗೂ ಆಗೋಲ್ಲ. ಹುಡುಗರಿಗೆ ಏಜ್ ಆದವ್ರು ತಿನ್ನೋಕ್ಕೂ ನಡಿತೈತಿ. ಕುದಿರ್ತೈತಿ ಎಲ್ಲ ಅದನ್ನ. ಇಲ್ಲಿ ನೋಡಿರಿ ಹೆಸ್ರು ಕಾಳು ಸಾಂಬಾರು ಮಾಡೇನು. ಅಂದ್ರೆ ನಾಷ್ಟ ಮಾಡ್ಕೊತ ಇಷ್ಟೆಲ್ಲ ಅಡುಗೆ ಆಗಿಬಿಡ್ತೈತಿ. ಇಲ್ಲಿಕಂದ್ರೆ ನಾಷ್ಟ ಆದ್ಮೇಲೆ ಮತ್ತೆ ಇವೆಲ್ಲ ಅಡುಗೆ ಮಾಡ್ಕೊಂಡು ನೋಡೋದು ಏನಾಗ್ಬಿಡ್ತೈತಿ, ಟೈಮ್ 11 ಗಂಟೆ ಆಗಿಬಿಡ್ತೈತಿ. ಅದಕ್ಕಾಗಿ ಫಸ್ಟ ಪಲ್ಯ ಸಾರು ಎಲ್ಲ ಮಾಡಿಟ್ಕೊತಾನು. ಈಗ ನೋಡಿರಿ ಬೀನ್ಸ್ ಪಲ್ಯ ಮಾಡೇನು. ಬೀನ್ಸ್ ಪಲ್ಯ ಮಾಡಿ ಸಾರು ಮಾಡಿ ಉಪ್ಪಿಟ್ಟು ಮಾಡೇನು. ಇಲ್ಲೇ ನನಗೆ ಎದ್ದುಗಳು ಜೀರಿಗೆ ನೀರು ಕುಡಿತಾನೆ, ಅವ ಸ್ವಲ್ಪ ಉಳ್ದಿತ್ತು ಹಿಂದಡೆ ಕುಡಿದ್ರೆ ಆತಂತೇಳಿ. ಅದೇ ರೀತಿ ನಾ ರಾತ್ರಿ ಆಮ್ಲಿಗೆ ನೆನೆ ಹಾಕೋದು ಬಿಟ್ಟು ಬಿಟ್ಟನು. ಅಂದ್ರೆ ಒಂದು ಸ್ವಲ್ಪ ಹಿಟ್ಟು ಚಲೋ ಆಮ್ಲಿ ಚಲೋ ಆಕತ್ತಂತೆ ರಾತ್ರಿನ ನೆನೆ ಹಾಕಿರ್ತಾನು. ಇನ್ನೊಂದು ಏನಂದ್ರೆ ನಾ ಎಲ್ಲ ನನ್ನ ಅಡುಗೆ ಒಂದು ತೋರ್ಸತನು, ಆದರೂ ಎಲ್ಲಕ್ಕೂ ನೋಡ್ರಿ ನಿಮ್ಗೆ ಎಲ್ಲಕ್ಕೂ ಪ್ಲೇಟ್ ಮುಚ್ಬೇಕು ರೀ. ಯಾಕಂದ್ರೆ ಹುಳ ಹುಪ್ಪಡಿ ಏನಾರು ಬಿದ್ದಿತ್ತು ಹಂಗೆ ಅನಿಸುತ್ತೆ ಅಂತೇಳಿ ನಾನು ಎಲ್ಲ ಇವು ನಿಮ್ಗೆ ತೋರ್ಸತನ ನೋಡಿರಿ. ಎಲ್ಲಕ್ಕೂ ಪ್ಲೇಟ್ ಮುಚ್ಚಿಬಿಡ್ಬೇಕು. ಆದಷ್ಟು ಹೆಣ್ಮಕ್ಳು ಹೆಂಗೆ ಒಗಾತಿರ್ತಾರಲ್ಲ ಹಂಗೆ ಏನಕ್ಕತ್ತಂದ್ರೆ ಕ್ಲೀನಿಂಗ್ ಹಂಗೆ ಇರ್ತೈತಿ. ಅದೇ ರೀತಿ ಊಟ ಕೂಡ ಚಲೋ ಇರ್ತೈತಿ. ಈಗ ನೋಡಿರಿ ಸಾಂಬಾರು ಎಲ್ಲ ಮಾಡಿಟ್ನಿ, ಆಂಬ್ಲಿ ಮಾಡೀನಿ. ಬೆಳಗ್ಗೆ ಸಾಂಬಾರು 11 ಗಂಟೆಗೆಲ್ಲ ಆಗಿತ್ತಲ್ಲ ರೀ. ಈಗ ಮಧ್ಯಾಹ್ನ 1:30ಗೆ ಟೈಮ. ಈಗ ನಂದು ಏನಂದ್ರೆ ಆಂಬ್ಲಿ ಮಾಡಿ ಮತ್ತು ಬಿಸಿ ಅನ್ನ ಮಾಡಿ ಹಾಲು ಕಾಸಿ ಹರ್ಯಾಗ ಹೆಪ್ಪಾಕಿದ್ನಿ. ಹಾಗಾಗಿ ಮೊಸರಂತೂ ರೆಡಿ ಇತ್ತು. ಈಗ ರೊಟ್ಟಿ ಮಾಡ್ತಾನೆ ನೋಡಿರಿ. ಆದಷ್ಟು ಬಿಸಿ ಊಟನ ಮಾಡ್ಬೇಕಂತೇಳಿ ಬೆಳಿಗ್ಗೆ ರೊಟ್ಟಿ ಮಾಡಿಟ್ರೆ ಮಧ್ಯಾಹ್ನ ತಿನ್ನೋಕೆ ಇಷ್ಟನ ಆಗೋದಿಲ್ಲ ರೀ. ನಮ್ಮ ಯಜಮಾನ್ರಂತೂ 2 ರೊಟ್ಟಿ ತಿನ್ನೋರು, 1 ರೊಟ್ಟಿ ತಿಂತಾರೆ. ಹಾಗಾಗಿ ಬಿಸಿ ಇದ್ರೆ 2 ರೊಟ್ಟಿ ತಿನ್ನೋಕೆ ನಡಿತೈತಿ, ನಾವು ತಿಂತೇವೆ 2 ರೊಟ್ಟಿ. ಇಲ್ಲಿಕಂದ್ರೆ ಏನಾಗತ್ತೆ ರೀ, ಒಂದು ರೊಟ್ಟಿ ತಿನ್ನೋದು ಜಾಸ್ತಿ ಅನ್ನ ಉಣ್ಣೋದಾಕತಿ.
ಅದಕ್ಕಾಗಿ ಬಿಸಿ ರೊಟ್ಟಿನ ಮಾಡ್ರಿ ಆತಂತೇಳಿ ಮಧ್ಯಾಹ್ನ ಟೈಮಿಗೆ ಬಿಸಿ ರೊಟ್ಟಿ ಮಾಡಿರ್ತೇನೆ. ಯಾರಿಗಾದರೂ ಈ ಥರ ರೊಟ್ಟಿ ಅಂದ್ರೆ ನನಗೆ ಮೊದಲು ರೀ ನಮ್ಮ ತವ್ರ ಮನ್ಯಾಗ ಇದ್ದಾಗ ಒಟ್ಟು ರೊಟ್ಟಿ ಬಡಿಯೋಕ್ಕೂ ಇಷ್ಟ ಆಗ್ತಿಲ್ಲ ರೀ, ತಿನ್ನೋಕ್ಕೂ ಇಷ್ಟ ಆಗ್ತಿರ್ಕಿಲ್ಲ. ಇಲ್ಲಿ ಬಂದಾಗಿಂದ ಏನಂದ್ರೆ ಹಸ್ಬೆಂಡ್ ಮನೆಗೆ ಬಂದಾಗಿಂದ ರೊಟ್ಟಿನ ಜಾಸ್ತಿ ರೀ. ಒಂದಿನ ಚಪಾತಿ ಮಾಡ್ರಿ ಅಂತಂದು ತಿಳ್ಕೊರೆ, ಅವತ್ತು ನಂಗೆ ಹೀಟ್ ಆಗತೈತಿ, ಅದು ಆಗತೈತಿ ನಮ್ಮ ಯಜಮಾನ್ರು ನಿಂತು ಬಿಡ್ತಾರೆ. ಹಾಗಾಗಿ ಜಾಸ್ತಿ ನಾವು ರೊಟ್ಟಿನ ನೋಡಿರಿ. ನಮ್ಮ ಉತ್ತರ ಕರ್ನಾಟಕದ ಊಟ ಯಾರಿಗೆಲ್ಲ ಇಷ್ಟ ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳ್ರಿ. ಒಬ್ಬೊಬ್ರು ಏನು ಮಾಡ್ತಾರೆ, ರೊಟ್ಟಿ ಲಟ್ಟಿಸ್ ಮಾಡ್ತಾರೆ, ಅವು ಬಿರುಸಾದಂಗೆ ಆಕ್ಕವು. ಈ ಥರ ಕೈಯಾಗ ಬಿಟ್ರೆ ನೀವು ಎಷ್ಟು ಮೆತ್ತಗೆ ಅಗದಿ ಸಾಫ್ಟಾಗಿ ರೊಟ್ಟಿ ಬರ್ತಾವೆ. ಈಗ ನಮ್ಮ ಮನ್ಯಾಗ ಒಬ್ಬಾಕಿ ಹೆಲ್ಪರ್ ಅವಿ ಅದಾಳಲ್ಲ ರೀ ಹುಡುಗಿ, ಆಕೆ ಏನಂತ ಅಂದ್ರೆ ಆಕೆ ಲಟ್ಟಿಸ್ ಮಾಡ್ತಾ ಅಂತ ಈ ಥರ ಬಡಿಯಾಕೆ ಬರಲ್ಲ, ಅದಕ್ಕೆ ನಾನು ಕಲಿಸ್ಕೊಡ್ತೇನೆ ತಗೋ ಅಂತ ಹೇಳತ್ತೀನಿ. ಆಕೆ ನಂದು ಲಾಗ್ ವಿಡಿಯೋ ಮಾಡ್ಕೊತಿಳ್ರಿ ಈಗ. ಅದಕ್ಕೆ ಅಕ್ಕ ನೀವು ಎಷ್ಟು ಮೆತ್ತಗೆ ಬಡಿತಿ ರೊಟ್ಟಿ ಅಂತ ಕೇಳತ್ತಿಳು. ಆಕೆ ಚಮಚ ತೊಗೊಂಡು ಏಕ ಹೊಳ್ಳಿಸ್ತಾ ಅಂತ್ರಿ. ಅದಕ್ಕೆ ಏಕ ನಾವು ಈಗ ಹೊಳ್ಸೋದು ಬಳಸೋದು ಆದ್ರೆ ಬಿರುಸಾಗ್ತಾವೆ ರೊಟ್ಟಿ ರೀ. ಈಗ ನೀರಿಗೆ ಹಚ್ಚಿದ್ಗೋ ಫಸ್ಟ್ನೇಗೆ ಹಾಕ್ತೇವೆ ನಾವು, ನೀರು ಹಚ್ತೇವೆ ರೀ. ಆಮೇಲೆ ಮತ್ತೊಮ್ಮೆ ಹೊಳ್ಸೋದು, ಹಿಂದಡೆ ಒಮ್ಮೆ ಹೊಳ್ಸಿದ್ರೆ 3 ಸಲ ಹೊಳ್ಸಿದ್ರೆ ಮುಗಿದು ಹೋತ್ರಿ ರೊಟ್ಟಿ ಚಂದ ನಮಗೆ ಬೇಯ್ತಾವು. ಇಲ್ಲಕ್ಕಂದ್ರೆ ಬಿರುಸಾಗಿ ಬಿಡ್ತಾವು. ಈ ಸಣ್ಣ ಹುಡುಗರ್ಗೆ ಆತು ದೊಡ್ಡವ್ರಿಗೆ ಹಿಂಗೆ ತಿನ್ನಾಕವ ಟೇಸ್ಟ್ ಅನ್ಸಂಗಿಲ್ಲ. ಒಬ್ಬೊಬ್ರು ಬಿರುಸು ಲೈಕ್ ಮಾಡ್ತಿದ್ರೆ ಅವ್ರಿಗೆ ಇಷ್ಟ ಆಕತ್ರಿ. ಇಲ್ಲ ಅಂತಂದ್ರೆ ಏನಂದ್ರೆ ಎಷ್ಟು ನಾವು ಮಿದು ಇರ್ತಾವಲ್ಲ, ಅಂದ್ರೆ ಮಿದು ರೊಟ್ಟಿ ಮಾಡ್ತೇವಲ್ಲ ಅಷ್ಟು ಎಲ್ಲರಿಗೂ ಇಷ್ಟ ಆಗ್ತತಿ. ಈಗ ನೋಡಿರಿ ನಾವು ಹೆಚ್ಚು ಹಿಟ್ಟು ಕೂಡ ಯೂಸ್ ಮಾಡಲ್ಲ, ಈ ಥರ ರೊಟ್ಟಿ ಮಾಡಿಬಿಡ್ತೇವೆ. ಹಿಂಗೆ ಈ ಕಡೆ ಬೆಂಗ್ಳೂರು ಕಡೆ ಮಂಡ್ಯ ಹೀಗೆಲ್ಲ ಅವರು ರಾಗಿ ಮುದ್ದೆ ಮಾಡ್ತಾರೆ. ಅವ್ರಂಗೆ ನಮಗೆ ರಾಗಿ ಮುದ್ದೆ ಮಾಡಕ್ಕೆ ಬರಲ್ಲ, ನಮ್ಮಂಗೆ ರೊಟ್ಟಿ ಅವ್ರಿಗೆ ಬರಲ್ಲ ರೀ. ಹೌದ್ಲೋ ರೀ, ನಿಜವಾಗ್ಲೂ ರೀ. ಯಾಕಂದ್ರೆ ನನಗೆ ಅವ್ರಂಗೆ ರಾಗಿ ಮುದ್ದೆ ಮಾಡಕ್ಕೆ ಬರೋದೇ ಇಲ್ಲ. ಅವ್ರಿಗೆ ಅದು ರೂಢಿ ಇರ್ತೈತಿ, ನಮ್ಗೆ ಇದು ರೊಟ್ಟಿ ರೂಢಿ ಇರ್ತೈತಿ. ನಾವು ಏನು ರೊಟ್ಟಿ ಹಿಂಗೆ ಥರ ಪಟ ಪಟ ತಟ್ಬೋದು ನೋಡಿರಿ. ಹಿಟ್ಟು ಒಂದು ಸ್ವಲ್ಪ ಹಿಟ್ಟು ತೊಗೊಂಡು ಈ ಥರ ಅಗದಿ ಮಸ್ತಾಗಿ ನಾವು ರೊಟ್ಟಿಯನ್ನು ಮಾಡ್ಬೋದು. ಅದೇ ರೀತಿ ಇವ ನಾನು ಒಂದು ಸ್ವಲ್ಪ ಡಯಟ್ ಮಾಡ್ಬೇಕಂತೆ ಚಲೋ ಮಾಡೇನು. ನಾನು ಎಟ್ಟು ರೈಸ್ ಬಿಡ್ಬೇಕಂತ ಪ್ರಯತ್ನ ಮಾಡೀನಿ, ಆದರೂ ಆಗಲಿಲ್ಲ. ರಾಯರಿಗೆ ಪೂಜೆ ಮಾಡ್ತಾನಲ್ಲ ರೀ ಗುರುವಾರಕ್ಕೊಮ್ಮೆ, ಅವಾಗ ಬಿಡ್ಕೊಂಡು ಪೂರ್ತಿ ರೈಸ ಬಿಡ್ಬೇಕಂತ ಹೇಳಿ ಪೂರ್ತಿ ಬಿಟ್ಟ ಬಿಟ್ಟನು. ಈಗ ನಾನು ನನ್ನ ಊಟನ ತೋರಿಸ್ತೀನಿ ನೋಡಿರಿ, ಏನೇನು ಊಟ ಇತ್ತು ಅಂಥೇಳಿ. ಆದಷ್ಟು ನಾವು ಡಯಟ್ ಮಾಡುವಾಗ ನಾವೇನು ಮಾಡ್ತೀವಿ, ಬರೀ ಓನ್ಲಿ ಅನ್ನ ಉಣ್ಣೋದು ಬಿಟ್ಟು ಅಷ್ಟೇ ವೇಟ್ ಕಡಿಮೆ ಆಕತ್ತಲ್ಲ ರೀ. ಸ್ವೀಟ್ ಬಿಡಬೇಕು, ಆಯಿಲ್ ಫುಡ್ ಬಿಡ್ಬೇಕಂತ ಯಾರು. ನನ್ನ ಊಟಕ್ಕೆ ರೀ ಒಂದು ಚಪಾತಿ, ರಾಗಿ ಆಂಬ್ಲಿ, ಒಂದು ಏನಂದ್ರೆ ಎಗ್ಗದ ಇದಷ್ಟು ಮಾಡ್ಕೊಂಡನ. ನಮ್ಮ ಊಟದೊಳಗೆ ನಾವು ಎಗ್ ಆಮ್ಲೆಟ ಅಥವಾ ಎಗ್ ಕುದಿಸಿದ ಎಗ್ ಇರ್ತಾವಲ್ಲ ರೀ, ಎಗ್ ವೈಟ ಅಥವಾ ಪನ್ನೀರನ್ನು ಆ್ಯಡ್ ಮಾಡ್ಕೋಬೇಕಂತ. ನೀವು ಕೂಡ ಡಯಟ್ ಮಾಡೋರು ಇದನ್ನು ಫಾಲೋ ಮಾಡಿರಿ. ನಮಸ್ಕಾರ ರೀ, ಮತ್ತು ಮುಂದಿನ.